ಹಲೋ ವೀಕ್ಷಕರೇ, ತಾವಿಲ್ಲಿ ನೋಡುತ್ತಿರುವ ಹಾಗೆ ಜಿಲ್ಲಾ ಆರೋಗ್ಯ ಮತ್ತು ಕೂಕ ಅಧಿಕಾರಿಗಳ ಕಾರ್ಯಾಲಯ ಕಲಬುರಗಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಅಂತ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಸಂಸ್ಥೆ ವತಿಯಿಂದ ಇವಾಗ ಕಲಬುರಗಿ ಜಿಲ್ಲೆಯಲ್ಲಿ ವಿವಿಧ ರೀತಿಯಾದಂಥ ಹುದ್ದೆಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಸೊ ಕರ್ನಾಟಕದ ಪ್ರತಿಯೊಂದು ಅಭ್ಯರ್ಥಿಗಳು ಅಪ್ಲೈ ಮಾಡಲು ಎಲಿಜಿಬಲ್ ಇದ್ದಿರ್ತಾರೆ. ಸೊ ಯಾವ್ಯಾವ ಕ್ವಾಲಿಫಿಕೇಷನ್ ಇದೆ ಅಪ್ಲೈ ಮಾಡಲು, ಯಾವ ಹುದ್ದೆಗಳಿಗೆ ಎಷ್ಟು ಸ್ಯಾಲ್ರಿ ಇದೆ, ಏಜ್ ಲಿಮಿಟ್ ಏನಿದ್ದಿರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಂದರಲ್ಲಿ ತಿಳಿಯೋಣ ವೀಕ್ಷಕರೇ. ಸೊ ನೇಮಕಾತಿ ಪ್ರಕಟಣೆ ತಾವು ನೋಡ್ಕೋಬೋದು. ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಗುತ್ತಿಗೆ ಆಧಾರದ ಮೇಲೆ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಮತ್ತು ಸಹ ಕೇಂದ್ರಗಳ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ನಮ್ಮ ಕ್ಲಿನಿಕ್ಗಳಿಗೆ ವಿವಿಧ ಹುದ್ದೆಗಳ ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಷರತ್ತು ಮತ್ತು ನಿಬಂಧನೆಗೆ ಒಳಪಟ್ಟ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಮಾಹಿತಿಯನ್ನು NIC ಜಾಲತಾಣದಲ್ಲಿ ವೆಬ್ಸೈಟ್ ಅಂದರೆ kalaburagi.nic.inನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಸೊ ಈ Website link ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ತಾವು ನೋಡ್ಕೋಬೋದು. ಸೊ ಇಲ್ಲಿ ನೋಡ್ಕೋಬೋದು, ಡೆಸಿಗ್ನೇಷನ್ ಮತ್ತು ಕ್ವಾಲಿಫಿಕೇಷನ್, ಸ್ಯಾಲ್ರಿ ಪರ್ ಮಂತ್ ಇದೆ, ಏಜ್ ಲಿಮಿಟ್ ಇದೆ, ರೋಸ್ಟರ್ ಪಾಯಿಂಟ್ ಅಂತ ಹೇಳಿದೆ. ಸೊ ಮೊದಲನೇದಾಗಿ ಡೆಸಿಗ್ನೇಷನಲ್ಲಿ ಪ್ರಥಮ ಹುದ್ದೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು PSCO ಅಂತ, ಮಹಿಳೆಯರು ಮಾತ್ರ ಇದಕ್ಕೆ ಅಪ್ಲೈ ಮಾಡಲು ಎಲಿಜಿಬಲ್ ಇದ್ದಿರ್ತಾರೆ RCH ಅಲ್ಲಿ. ಸೊ ಕ್ವಾಲಿಫಿಕೇಷನ್ ಇದಕ್ಕೆ ANM course complete ಮತ್ತು ಟ್ರೈನಿಂಗ್ ಇನ್ ಕರ್ನಾಟಕದಲ್ಲಿ ಮುಗಿದಿರ್ಬೇಕಂತ ಹೇಳಿದ್ದಾರೆ. Recognised school, register in KNC council. So ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು 14,000 ರೂಪಾಯಿ ಸ್ಯಾಲ್ರಿ ಇದ್ದಿರುತ್ತೆ. ಏಜ್ ಲಿಮಿಟ್ 45 ವರ್ಷದವರಿಗೆ ಅಪ್ಲೈ ಮಾಡ್ಬೋದು. ಸೊ ರೋಸ್ಟರ್ ಪಾಯಿಂಟ್ಗಳು ಕಲ್ಯಾಣ ಕರ್ನಾಟಕದಲ್ಲಿ ಹುದ್ದೆಗಳು ಕೂಡ ಇವೆ, ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಇವೆ. ಸೊ ಎರಡನೇದಾಗಿ ಶುಶ್ರೂಷಣಾಧಿಕಾರಿಗಳು ಮಹಿಳೆಯರಿಗೆ ಮಾತ್ರ ಅಂತೇಳಿ, ಶುಶ್ರೂಷಣಾಧಿಕಾರಿಗಳು ಮಹಿಳೆಯರಿಗೆ ಮಾತ್ರ. ತಾಯಿ ಆರೋಗ್ಯ ಕಾರ್ಯಕ್ರಮ ಮತ್ತು ಲಕ್ಷ್ಯ ಕಾರ್ಯಕ್ರಮ 5 ಮತ್ತು ಮಕ್ಕಳ ಆರೋಗ್ಯ ಕಾರ್ಯಕ್ರಮ 24. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು GNM BSc nursing degree from registered Karnataka nursing council ಅಂತೇಳಿ ಇದೆ. ಸೊ ಇದಕ್ಕೆ ಒಟ್ಟಾರೆಯಾಗಿ 29 ಹುದ್ದೆಗಳಿದ್ದಿದ್ದು. ಸೊ ಮೊದಲನೇದಾಗಿ ಹೇಳಿದೆ PSC ಅವರಲ್ಲಿ 4 ಹುದ್ದೆಗಳಿದ್ದಿದ್ದು. ಸೊ ಇದಕ್ಕೆ ವೇತನ ಬಂದುಬಿಟ್ಟು 17,059. ಏಜ್ ಲಿಮಿಟ್ ನೋಡ್ಕೊಳ್ಳಿ ವೀಕ್ಷಕರೇ, 45 ವರ್ಷ ಇಲ್ಲಿ ಏಜ್ ಲಿಮಿಟ್ ಕೂಡ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿರುವಂಥ ಹುದ್ದೆಗಳು ಇಷ್ಟು. ಬೇರೆ ಬೇರೆ ಡಿಸ್ಟಿಕಲ್ಲಿ GM ಅಲ್ಲಿ ಯಾವ್ಯಾವ ಕಾಸ್ಟ್ಗಳಿಗೆ ಹುದ್ದೆ ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹುದ್ದೆ ಬಂದುಬಿಟ್ಟು ICU ಮಹಿಳೆ ಪುರುಷ, ಇದಕ್ಕೆ ಎರಡೂ ಜನ ಅಪ್ಲೈ ಮಾಡ್ಬೋದು. ಶುಶ್ರೂಷಣಾಧಿಕಾರಿಗಳು 6, ICU 5 ಮತ್ತು RBSK 1 ಅಂತ. ಸೊ ಒಟ್ಟಾರೆ 6 ಹುದ್ದೆಗಳು. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MSc BSc diploma in nursing ಅಂತೇಳಿ ಹೇಳಿದ್ದಾರೆ. In case 2 year experience public health and government health programme is not available, it can be relaxed ಅಂತ ಹೇಳಿದ್ದಾರೆ. ಇದಕ್ಕೆ ಎಕ್ಸ್ಪೀರಿಯನ್ಸ್ ನೋಡ್ಕೊಳ್ಳಿ ವೀಕ್ಷಕರ, ಕೆಳಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಇನ್ NHM ಅಂತ ಹೇಳಿದ್ದಾರೆ. Preference will be given 2 year experience in public health government health programme ಅಂತ ಹೇಳಿದ್ದಾರೆ. ವರ್ಕ್ ಎಕ್ಸ್ಪೀರಿಯನ್ಸ್ ಇನ್ NHM ಅಂತ ಹೇಳಿದ್ದಾರೆ. ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು 17,000 ರೂಪಾಯಿ ಸ್ಯಾಲ್ರಿ ಆಗಿರುತ್ತೆ. ಏಜ್ ಲಿಮಿಟ್ 45 ವರ್ಷ ಇದ್ದಿರುತ್ತೆ. ಸೊ ಇದಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ ಹುದ್ದೆಗಳು ಕೂಡ ಇವೆ, ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಹುದ್ದೆಗಳು ಕೂಡ ಇವೆ. ಸೊ ನಾಲ್ಕನೇದಾಗಿ ನೇತ್ರ ಸಹಾಯಕರು RBSK ಕಾರ್ಯಕ್ರಮದಕ್ಕೆ ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಒಂದು ಹುದ್ದೆ ಒಟ್ಟಾರೆಯಾಗಿ ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು 2 ವರ್ಷದ ಡಿಪ್ಲೊಮಾ ಇನ್ ಆಪ್ಟಿಮರಿ ಅಥವಾ ನೇತ್ರ ಸಹಾಯಕರು, ಆಪ್ಟಿಮೆಟಿಕ್ ಅಸಿಸ್ಟೆಂಟ್ಗೆ ಆಗಿ ಮಾನ್ಯತೆ ಪಡೆದ ಸರ್ಕಾರಿ ಆಸ್ಪತ್ರೆಗಳಲ್ಲಿ NPCB ನಿಯಮಾನುಸಾರ ತರಬೇತಿ ಪಡೆದಿರಬೇಕಂತ ಹೇಳಿದ್ದಾರೆ. ಎರಡನೇದಾಗಿ computer MS Word, MS Excel, PowerPoint ಮತ್ತು ಇಂಟರ್ನೆಟ್ ಇತ್ಯಾದಿಗಳ ಬಳಕೆಗೆ ಬೇಕಾಗಿರುವ ಕಂಪ್ಯೂಟರ್ ಬೇಸಿಕ್ ಕೋರ್ಸ್ನಲ್ಲಿ ಕಡ್ಡಾಯವಾಗಿ ಉತ್ತೀರ್ಣರಾಗಿರ್ಬೇಕಂತ ಹೇಳಿದ್ದಾರೆ. ಸೊ ಎರಡೂ ಇದಕ್ಕೆ ವಿದ್ಯಾರ್ಹತೆ ಬೇಕು. ವೇತನ ಬಂದುಬಿಟ್ಟು 17,059 ರೂಪಾಯಿ ಆಗಿರುತ್ತೆ. ಏಜ್ ಲಿಮಿಟ್ 45 ವರ್ಷ. ಸೊ ಇದಕ್ಕೆ ಅನ್ರಿಸ್ಟ್ರಿಕ್ಟೆಡ್ ಅಂದರೆ ಯಾವ ಜಿಲ್ಲೆಯಲ್ಲೂ ಕೂಡ ತಮಗೆ ಸೆಲೆಕ್ಷನ್ ಮಾಡ್ಕೋಬೋದು ಅವರು. ಸೊ ಐದನೇದಾಗಿ RBSK BAMS ವೈದ್ಯರು, ಮಹಿಳೆಯರಿಗೆ ಮಾತ್ರ ಒಂದು ಹುದ್ದೆ, BAMS ಮುಗಿದಿರಬೇಕು. ಸೊ ಕಡ್ಡಾಯ ಹೌಸ್ಮೆನ್ಶಿಪ್ಪನ್ನು ಮುಗಿಸಿರಬೇಕು. ಅಂಗೀಕೃತ ನೋಂದಣಿ ಪ್ರಾಧಿಕಾರದಿಂದ ವೃತ್ತಿ ನೋಂದಣಿಯನ್ನು ಮಾಡಿಕೊಂಡಿರಬೇಕು. ಇದಕ್ಕೆ ವೇತನ ಬಂದುಬಿಟ್ಟು 46,895. ಇದಕ್ಕೆ ಏಜ್ 45 ವರ್ಷ. ಸೊ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನೋಡ್ಕೊಳ್ಳಿ, 2 ವರ್ಷ ಎಕ್ಸ್ಪೀರಿಯನ್ಸ್ ಮುಗಿದಿರಬೇಕು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. Preference we will be given work experience in NHM ಅಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಮುಗಿದಿರಬೇಕು. ಆರನೇದಾಗಿ ಕಿರಿಯ ಸಹಾಯಕ ಅಂದರೆ ಕಿರಿಯ ಆರೋಗ್ಯ ಸಹಾಯಕ HIO, PM Abhim ಯೋಜನೆ NUHM ಅಂತೇಳಿ. ಸೊ ಇವು 11 ಹುದ್ದೆಗಳಾಗಿದ್ದು ಇದಕ್ಕೆ ವಿದ್ಯಾರ್ಥಿ ನೋಡ್ಕೊಳ್ಳಿ, SLC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು ಮತ್ತು ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವಿವಿಧ ದೋಷ ಮೂಲಕ ಆರೋಗ್ಯ ಕಾರ್ಯಕರ್ತರ ತರಬೇತಿಯನ್ನು ಪಡೆದಿರಬೇಕು. ಎರಡನೇದಾಗಿ SLC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು ಮತ್ತು ಕರ್ನಾಟಕ ಅರೆ ವೈದ್ಯಕೀಯ ಮಂಡಳಿ ನಡೆಸುವ 3 ವರ್ಷಗಳ ಆರೋಗ್ಯ ನಿರೀಕ್ಷಕ ಡಿಪ್ಲೊಮಾ ಹೊಂದಿರಬೇಕು. ಮೂರನೇದಾಗಿ PUC ತೇರ್ಗಡೆ ಆಗಿರಬೇಕು ಮತ್ತು ಕರ್ನಾಟಕ ಅರೆ ವೈದ್ಯಕೀಯ ಮಂಡಳಿ ನಡೆಸುವ 2 ವರ್ಷಗಳ ಆರೋಗ್ಯ ನಿರೀಕ್ಷಕರ ಡಿಪ್ಲೊಮಾ ಹೊಂದಿರಬೇಕು. ವೇತನ ಬಂದುಬಿಟ್ಟು 16,886 ಆಗಿದ್ದಿರುತ್ತೆ. ಸೊ ಯಾವ್ಯಾವ ಕಾಸ್ಟ್ಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನು ಡಿವೈಡ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ನಾನ್ HKಯಲ್ಲಿ ಕೂಡ ಇದೆ, HKಯಲ್ಲಿ ಕೂಡ ಇದೆ ಹುದ್ದೆಗಳು. ಸೊ ಏಳನೇದಾಗಿ ಫಿಸಿಷಿಯನ್ ಹುದ್ದೆಗಳು ಒಂದು ಹುದ್ದೆಗಳು. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MBBS MD ಅಂತೆ. ಅನುಭವ ನೋಡ್ಕೊಳ್ಳಿ, ಆಸ್ಪತ್ರೆಯಲ್ಲಿ ಕನಿಷ್ಠ 3 ವರ್ಷ ಕೆಲಸ ಮಾಡಿರುವ ಅನುಭವ ಇದ್ದಿರಬೇಕು. ಆದ್ಯತೆ ರಜಾ ಅಭಿಯಾನ್ ಕಾರ್ಯಕ್ರಮದಡಿಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ಸೂಚನೆ: MBBS ವೈದ್ಯರು ಫಿಸಿಷಿಯನ್ ಎದುರು ಹುದ್ದೆಗೆ ನೇಮಕವಾದಲ್ಲಿ ವೇತನ ಇವರಿಗೆ 46,894 ಆಗಿರುತ್ತೆ. ಇಲ್ಲವಾದರೆ ಇವರಿಗೆ ವೇತನ 1,10,000 ಇದ್ದಿರುತ್ತೆ. ಏಜ್ ಲಿಮಿಟ್ ಬಂದುಬಿಟ್ಟು 50 ವರ್ಷ ಏಜ್ ಇದ್ದಿರುತ್ತೆ. ಇಲ್ಲಿ ಅನ್ರಿಸ್ಟ್ರಿಕ್ಟೆಡ್ ಇದೆ, ಎಲ್ಲಿನೂ ಕೂಡ ತಾವು ಸೆಲೆಕ್ಷನ್ ಆಗ್ಬೋದು. ಎಂಟನೇದಾಗಿ ಸಾಮಾನ್ಯ ವೈದ್ಯರು MBBS, ಆದ್ಯತೆ ಮೆಡಿಸಿನ್, ಅನಸ್ತಿಯಾ, ರೇಡಿಯೋಥೆರಪಿಯಲ್ಲಿ ಡಿಪ್ಲೊಮಾ, ಸ್ನಾತಕೋತ್ತರ ಅಥವಾ ಆಸ್ಪತ್ರೆಯಲ್ಲಿ ಕನಿಷ್ಠ 1 ವರ್ಷ ಕೆಲಸ ಮಾಡುವ ಅನುಭವ, ಗಣಕಯಂತ್ರದಲ್ಲಿ ಕೆಲಸ ಮಾಡುವ ಹಾಗೂ ಅಂತರ್ಜಾಲದ ಬಳಕೆಯ ಅನುಭವ, ಆದ್ಯತೆ ರಾಜ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ಸೂಚನೆ: ವಿಶೇಷ ತಜ್ಞರ ಹುದ್ದೆಗೆ ಎದುರು MBBS ನೇಮಕ ಸಂದರ್ಭದ ಮಾಸಿಕ ವೇತನ 48,894 ಅಂತ ಹೇಳಿದ್ದಾರೆ. ಬಟ್ ಇದಕ್ಕೆ ವೇತನ ಬಂದುಬಿಟ್ಟು 1,10,000 ಆಗಿದ್ದಿರುತ್ತೆ. ಏಜ್ ಲಿಮಿಟ್ 40 ವರ್ಷ ಇದ್ದಿರುತ್ತೆ. ಸೊ SC ಮತ್ತು GMದವರಿಗೆ ಅಪ್ಲೈ ಮಾಡಲು ಹುದ್ದೆಗಳನ್ನು ಕರೀತಾರೆ. SCಯಲ್ಲಿ ಒಂದು ಕೋಟಾದಲ್ಲಿ ಒಂದು ಹುದ್ದೆ ಇದ್ದಿರುತ್ತೆ, ಜನರಲಲ್ಲಿ ಒಂದು ಹುದ್ದೆ ಇದ್ದಿರುತ್ತೆ. ಒಂಬತ್ತನೇದಾಗಿ ಭೌತ ಚಿಕಿತ್ಸರು.
NPNCD, ಅದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು Bachelor degree in physiotherapy BPT ಅಂತ ಹೇಳಿದ್ದಾರೆ. ಒಂದು ಹುದ್ದೆ. ಆಸ್ಪತ್ರೆಯಲ್ಲಿ ಕನಿಷ್ಠ 2 ವರ್ಷ ಕೆಲಸದ ಮಾಡಿದ ಅನುಭವ ಇದ್ದಿರಬೇಕು. ಆದ್ಯತೆ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ವೇತನ ಬಂದ್ಬಿಟ್ಟು 25,000 ಆಗಿರುತ್ತೆ. ಸೊ ಏಜ್ ಲಿಮಿಟ್ 40 ವರ್ಷ. 10ನೇದಾಗಿ ಶುಶ್ರೂಷಕರು GNM NPHC ಅಂತೇಳಿ, NPHC GNM ಆದ್ಯತೆ. ಕ್ವಾಲಿಫಿಕೇಷನ್ ಅನುಭವ ಆರೋಗ್ಯ, ಸಾರ್ವಜನಿಕ ಆರೋಗ್ಯ, ಸರ್ಕಾರದ ಆರೋಗ್ಯ ಕಾರ್ಯಕ್ರಮದಲ್ಲಿ ವರ್ಷಗಳ ಅನುಭವ ಹೊಂದಿರಬೇಕು. 2 ವರ್ಷಗಳ ಅನುಭವ ಹೊಂದಿರಬೇಕು. ಸೊ ಆ ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ವೇತನ ಬಂದುಬಿಟ್ಟು 13,225, ಏಜ್ ಲಿಮಿಟ್ 40 ವರ್ಷ. 11ನೇದಾಗಿ ಶುಶ್ರೂಷಕರು GNM NPNCD ಅಂತೇಳಿ, ಇದನ್ನು ಕೂಡ ಅದೇ ಹುದ್ದೆ. NPNCD GNM ಆದ್ಯತೆ, GNM qualification ಅಂತ ಹೇಳಿದ್ದಾರೆ. ಅನುಭವ ಸಾರ್ವಜನಿಕ ಆರೋಗ್ಯ ಅಥವಾ ಸರ್ಕಾರದ ಆರೋಗ್ಯ ಕಾರ್ಯಕ್ರಮದಲ್ಲಿ 2 ವರ್ಷಗಳ ಅನುಭವ. ಆದ್ಯತೆ ರಾ ಆ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ವೇತನ 13,225, 40 ವರ್ಷ ಏಜ್ ಲಿಮಿಟ್ ಇದ್ದಿರುತ್ತೆ. 12ನೇದಾಗಿ ಪ್ರಯೋಗಾಲಯ ತಜ್ಞರು ಅಂದರೆ NPNCD ಅಂತ 10+2 ಜೊತೆಗೆ DMLT ಅನುಭವ, ಕನಿಷ್ಠ 2 ವರ್ಷಗಳ ಅನುಭವದೊಂದಿಗೆ ಆಸ್ಪತ್ರೆಯಲ್ಲಿ ಕೆಲಸದ ಅನುಭವ ಹೊಂದಿರಬೇಕು. ಆದ್ಯತೆ ವಾರ್ಡ್ ಪ್ರೊಸೆಸಿಂಗ್ ಮತ್ತು ಡೇಟಾ ಪ್ರೊಸೆಸಿಂಗ್ನಂಥ ಕಂಪ್ಯೂಟರ್ ಮೂಲ ಜ್ಞಾನವನ್ನು ಹೊಂದಿರಬೇಕು. ವೇತನ 16,100 ರೂಪಾಯಿ, ಏಜ್ ಲಿಮಿಟ್ 40 ವರ್ಷ ಆಗಿರುತ್ತೆ. 13ನೇದಾಗಿ ಆಪ್ತ ಸಮಾಲೋಚಕರು ಅಂದರೆ NPNCD ಕೂಡ, ಇದನ್ನು ಕೂಡ ಅದರೊಳಗೆ ಬರುವಂಥ ಹುದ್ದೆ. ವಿಜ್ಞಾನ ವಿಷಯದಲ್ಲಿ ಪದವಿ ಅಥವಾ ಆಪ್ತ ಸಲಹೆ, ಆರೋಗ್ಯ ಶಿಕ್ಷಣ ಸಮೂಹ ಸಂವಹನದಲ್ಲಿ ಪದವಿ, ಡಿಪ್ಲೊಮಾ ಆದ್ಯತೆ, ಸಪ್ತ ಸಲಹೆ ನೀಡುವುದರಲ್ಲಿ ಡಿಪ್ಲೊಮಾ ಅಥವಾ ಪದವಿ ಅನುಭವ ಹೊಂದಿರಬೇಕು. ಆರೋಗ್ಯ ಸೇವಾ ಸೌಲಭ್ಯದಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡಿದ 2 ವರ್ಷಗಳ ಅನುಭವ ಹೊಂದಿರಬೇಕು. ರಾ ಕಾರ್ಯಕ್ರಮದಡಿಯಲ್ಲಿ ಕೆಲಸದ ಅನುಭವ 15,939, ಅಂದರೆ 40 ವರ್ಷ ಏಜ್ ಲಿಮಿಟ್ ಇದ್ದಿರುತ್ತೆ. ಸೊ ಪ್ರತಿಯೊಂದು ಹುದ್ದೆಯಲ್ಲಿ ಕೆಲಸದ ಅನುಭವವನ್ನು ಹೊಂದಿರಲೇಬೇಕು. ಅಂತ ಒಂದು ಅಭ್ಯರ್ಥಿಗಳಿಗೆ ಮಾತ್ರ ಇಲ್ಲಿ ಸೆಲೆಕ್ಷನನ್ನು ಇಟ್ಟಿರ್ತಾರೆ. NFDC ಪ್ರಯೋಗಾಲಯ ತಜ್ಞರು ಅಂತ ಹೇಳಿದೆ. ಇದಕ್ಕೆ ಒಂದು ಹುದ್ದೆ ಬಿಟ್ಟಿದ್ದಾರೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು SLC ಅಥವಾ diploma in lab technician 2 years course from Karnataka Paramedical Board or PUC science and diploma in lab technician ಅಂತ ಹೇಳಿದ್ದಾರೆ. 2 years course from Karnataka Paramedical Board or ಮೂರನೇದಾಗಿ SLC passed equivalent equation with 3 years diploma in course from Karnataka Paramedical Board ಅಂತ ಹೇಳಿದ್ದಾರೆ. ವೇತನ 16,100. ಇದಕ್ಕೆ 40 ವರ್ಷ ಮಿನಿಮಮ್ ಏಜ್ ಇದ್ದಿರುತ್ತೆ, ಮ್ಯಾಕ್ಸಿಮಮ್ ಏಜ್ ಇದ್ದಿರುತ್ತೆ. 15ನೇದಾಗಿ ಹುದ್ದೆ ಹೆಸರು ಕೊಟ್ಟಿಲ್ಲ. ಸೊ ಇದಕ್ಕೆರಲ್ಲಿ ಎರಡು ಹುದ್ದೆಗಳಿವೆ. Medical graduate with post graduate degree diploma in preventive social medicine, public health or epidemiology such as MD, MPH, DPH, MAE etcetera ಅಂತ ಹೇಳಿದ್ದಾರೆ. ಸೊ ಇದೇ ರೀತಿ any AYUSH dental graduate with MPH ಅಂತ ಹೇಳಿದ್ದಾರೆ. MSc with 2 year experience in public health ಅಂತ ಹೇಳಿದ್ದಾರೆ. ಇದಕ್ಕೆ 30,000 ವೇತನ ಇದ್ದಿರುತ್ತೆ. ಏಜ್ ಲಿಮಿಟ್ 45,000 ಇದ್ದಿರುತ್ತೆ. ಸೊ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಹುದ್ದೆ ಮತ್ತು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಹುದ್ದೆ ಇದ್ದಿರುತ್ತೆ. ಲಾಸ್ಟ್ ಬಂದುಬಿಟ್ಟು ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಅಂತ IDSP ಹುದ್ದೆ ಇದು ಆಗಿದ್ದು, so nursing, biology, microbiology, developmental biology and physical BDC BBT with ಮೊನ್ನೆದಾಗಿ masters in public health ಅಂತ ಹೇಳಿದ್ದಾರೆ. MPH epidemiology, diploma in public health DPH epidemiology along with 1 year experience in public or health ಅಂತ ಹೇಳಿದ್ದಾರೆ. ಎರಡನೇದಾಗಿ masters in applied epidemiology from recognised university of India along 2 Years experience in public health ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಕ್ವಾಲಿಫಿಕೇಷನ್ ಮುಗಿದಿರಬೇಕು ಈ ಹುದ್ದೆಗಳಿಗೆ ಅಪ್ಲೈ ಮಾಡಲು ವೀಕ್ಷಕರೇ. ಸೊ ಈ ಹುದ್ದೆಗೆ ಒಂದು ಹುದ್ದೆಗಳು ಕಳೆದಿಲ್ಲ ಇದು. ಸೊ ಹುದ್ದೆಗೆ ಸಂಬಂಧಪಟ್ಟ ಅವಶ್ಯಕ ಪೂರಕ ಮತ್ತು ದಾಖಲೆಗಳನ್ನು ಬಯೋಡಾಟಾದೊಂದಿಗೆ 28-11-2024ರಿಂದ 13-12-2024ರವರೆಗೆ ವಿದ್ಯಾರ್ಥಿ SLC ಅಂಕಪಟ್ಟಿ, ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ, ಜಾತಿ ಪ್ರಮಾಣಪತ್ರ, 371J, ಯೋಜನಾ ನಿರಾಶ್ರಿತರು, ಅಂಗವಿಕಲ ಪ್ರಮಾಣಪತ್ರ, ಎಲ್ಲ ಮೂಲ ಪ್ರಮಾಣಪತ್ರಗಳನ್ನು ಭಾವಚಿತ್ರಗಳೊಂದಿಗೆ ಆನ್ಲೈನ್ನಲ್ಲಿ NIC website kalaburagi.nic.inನಲ್ಲಿ ಅಪ್ಲೋಡ್ ಮಾಡಬೇಕು. ತಜ್ಞರ ವೈದ್ಯರ, ಆಯುಷ್ ವೈದ್ಯರನ್ನು ಹೊರತುಪಡಿಸಿ ಉಳಿದ ಎಲ್ಲ ಶ್ರೇಣಿಯ ವೈದ್ಯರುಗಳಿಗೆ ಕರ್ನಾಟಕ ಸರ್ಕಾರದಿಂದ ಅಂಗೀಕೃತ ಸಂಸ್ಥೆಯಿಂದ ಪಡೆದ ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅಪ್ಲೈ ಮಾಡಲು ತಮಗೆ 13 ಡಿಸೆಂಬರ್ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇದರಲ್ಲಿ ನಾನು ಹೇಳೋದಲ್ಲ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, 371J, ಯೋಜನಾ ನಿರಾಶ್ರಿತರು. ಸೊ ಈ ಡಾಕ್ಯುಮೆಂಟ್ಗಳಲ್ಲಿ ತಮ್ಮ ಹತ್ರ ಯಾವ ಡಾಕ್ಯುಮೆಂಟ್ಗಳು ಇಲ್ಲ ಅಥವಾ ಯಾವುದಕ್ಕೆ ಸಂಬಂಧಪಟ್ಟಿಲ್ಲ, ಆ ಡಾಕ್ಯುಮೆಂಟ್ಗಳು ಇಲ್ಲ ಅಂದರೆ ಕೂಡ ನಡೆಯುತ್ತೆ. ತಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಗಳನ್ನು ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಬೇಕು ಈ ಡಾಕ್ಯುಮೆಂಟ್ ಒಳಗಡೆ ಅಂತ ಹೇಳಿದ್ದಾರೆ ಅವರು. ಸೊ ಅಪ್ಲೋಡ್ ಮಾಡಿ ನಂತರ ವೈದ್ಯರನ್ನು ಹೊರತುಪಡಿಸಿ ಎಲ್ಲ ಶ್ರೇಣಿಯ ವೈದ್ಯರಿಗೆ ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತದೆ. ಅರ್ಜಿ ಸಲ್ಲಿಸಿದ ನಂತರ ಆನ್ಲೈನ್ನಲ್ಲಿ ದಾಖಲಾತಿ ಮಾಡಿರುವ ಸ್ವೀಕೃತಿ ಪತ್ರವನ್ನು ಮೂಲ ದಾಖಲಾತಿ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಸಲ್ಲಿಸಬೇಕು. ಸೂಚನೆ 1: ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವುದೇ ಬದಲಾವಣೆಯಾದರೂ ಆಯ್ಕೆ ಸಮಿತಿ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಮುಕ್ತ ವಿಶ್ವವಿದ್ಯಾಲಯದ ಅಭ್ಯರ್ಥಿಗಳಿಗೆ ಅವಕಾಶ ಇರುವುದಿಲ್ಲ. ಮೂರನೇದಾಗಿ, ಮೇಲ್ಕಂಡ ಹುದ್ದೆಗಳಿಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಯನ್ನು ಕ್ರಮ ಸಂಖ್ಯೆ 1ರಿಂದ 6ರವರೆಗೆ ಹುದ್ದೆಗಳು ಜಿಲ್ಲಾ RCH ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಮತ್ತು ಕ್ರಮ ಸಂಖ್ಯೆ 7ರಿಂದ 15ರವರೆಗಿನ ಹುದ್ದೆಗಳು ಜಿಲ್ಲಾ ಸಮೀಕ್ಷಣಾ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಪಡೆಯಲು ಸೂಚಿಸಿದೆ. ಸೊ ನಾಲ್ಕನೇದಾಗಿ, ಅರ್ಜಿ ಸಲ್ಲಿಸಲು ಪ್ರಕ್ರಿಯೆ ಮುಗಿದ ನಂತರ ನೇಮಕಾತಿಗೆ ಸಂಬಂಧಪಟ್ಟ ವಿಷಯವನ್ನು NIC website kalaburagi.nic.ನಲ್ಲಿ ಪ್ರಕಟಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಸೊ ಸೆಲೆಕ್ಷನ್ ಲಿಸ್ಟ್ ಕೂಡ ಅದರೊಳಗೆ ಪ್ರಕಟಿಸಲಾಗುತ್ತದೆ. ಸೊ ಈ ಹುದ್ದೆಗಳನ್ನು ಬಿಡುಗಡೆ ಮಾಡಿದವರು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಸಂಘ ಹಾಗೂ ಜಿಲ್ಲಾ RSCH ಅಧಿಕಾರಿಗಳು, ಕಲಬುರಗಿ. ವೀಕ್ಷಕರೇ, ಈ ಹುದ್ದೆಗಳು ಅಪ್ಲೈ ಮಾಡಲು ಯಾವ್ಯಾವ ರೀತಿಯಾದಂಥ ಕ್ವಾಲಿಫಿಕೇಷನ್ಗಳೇನು ಹೇಳಿದಿಲ್ಲ, ಆ ಕ್ವಾಲಿಫಿಕೇಷನ್ ಮುಗಿದಿರಬೇಕು. ಸೊ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಈ ಒಂದು ಕ್ವಾಲಿಫಿಕೇಷನಲ್ಲಿ ಯಾರ್ಯಾರ್ದು ಕ್ವಾಲಿಫಿಕೇಷನ್ ಮುಗಿದಿದೆಯಲ್ಲ, ಸೊ ಅಂಥ ಒಂದು ಅಭ್ಯರ್ಥಿಗಳಿಗೆ ಈ ವಿಡಿಯೋ ಒಂದನ್ನು ಶೇರ್ ಮಾಡ್ಕೊಳ್ಳಿ. ತಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.